ಒಳಗಿರುವ ನಮ್ಮ ಸ್ವರೂಪವನ್ನು ಕಂಡ್ಕೋಬೇಕು ಅಂದರೆ ಕನ್ನಡಿಯನ್ನು ನೋಡಿ ನನ್ನ ರೂಪವನ್ನು ಹೇಗೆ ಆನಂದ ಪಟ್ನೋ, ನನ್ನೊಳಗಿರುವ ಸ್ವರೂಪವನ್ನು ನಾನು ಕಂಡ್ಕೋಬೇಕು, ಪರಮಾತ್ಮನನ್ನು ನಾನು ಕಂಡ್ಕೋಬೇಕು ಅಂದರೆ ಲಿಂಗ ಎನ್ನುವಂತಹ ಒಂದು ಕುರುಹು ಬೇಕು. ಗೊತ್ತಾಯ್ತಾ? ಅಲ್ಲಿ ರೂಪವನ್ನು ನೋಡ್ಕೊಳಕ್ಕೆ ಕನ್ನಡಿ ಹೇಗೆ ಬೇಕಾಯ್ತೋ, ಹೀಗೆ ನನ್ನ ಆತ್ಮ ಸಾಕ್ಷಾತ್ಕಾರವನ್ನು ನಾನು ನೋಡ್ಕೊಳ್ಳೋದಕ್ಕೆ ಏನು ಬೇಕು? ಲಿಂಗ ಎನ್ನುವಂತಹ ಕುರುವನ್ನು ಗುರು ಬಸವಣ್ಣನವರು ಕೊಟ್ಟರು. ಜಗತ್ತಿನ ಜನ ಮರ ದೇವರು, ನೀರು ದೇವರು, ಮಣ್ಣು ದೇವರು, ಕಟ್ಟಿಗೆ ದೇವರು, ಹಾವು ದೇವರು, ಆಮೇಲೆ ನಾಯಿ ದೇವರು, ನರಿ ದೇವರು, ಎಲ್ಲನೂ ದೇವ್ರಂತಾರೆ. ಅವೇ ನೀರಿಲ್ಲ ಊಟ ಇಲ್ಲದೆ ಸತ್ತೋದ್ರೆ ಯಾರು ಕಾಪಾಡ್ಬೇಕು ಇವ್ರಿಗೆ? ಹೌದಾ? ಅವೆಲ್ಲ ಸಾಯ್ತವಿಲ್ಲ ಒಂದು ದಿನ. ಸಾಯುವಂಥ, ಒಣಗುವಂಥ, ಬತ್ತು ಹೋಗುವಂಥ ಪ್ರಪಂಚದ ವಸ್ತುಗಳನ್ನೇ ದೇವರು ಅಂತ ಪೂಜೆ ಮಾಡಬೇಡ್ರಿ. ದೇವರು ಇವೆಲ್ಲವನ್ನ ಸೃಷ್ಟಿ ಮಾಡಿದಂತಹ ಮಹಾದಾತ ಇದ್ದಾನೆ, ಅವನ್ನ ಪೂಜೆ ಮಾಡ್ರಿ ಅಂತ ಬಸವಣ್ಣನವರು ಹೇಳಿದ್ದು. ಹೇಗಪ್ಪ? ಈಗ ನೋಡಿ, ದೇವರು ಮನುಷ್ಯರು ಸೃಷ್ಟಿ ಮಾಡಿರುವಂಥ ದೇವರುಗಳನ್ನು ನಾವಿವತ್ತೆಲ್ಲರೂ ನೀವೆಲ್ಲ ಪೂಜೆ ಮಾಡ್ತಾಯಿದ್ದೀವಿ. ಮನುಷ್ಯರನ್ನೆಲ್ಲ ದೇವರುಗಳನ್ನೆಲ್ಲ ಸೃಷ್ಟಿ ಮಾಡಿದಂಥ ದೇವ್ರನ್ನ ನಾವಿವತ್ತು ದೇವ್ರನ್ನ ಪೂಜೆ ಮಾಡ್ತೀವಿ. ಮನುಷ್ಯ ಸೃಷ್ಟಿ ಮಾಡಿರೋ ದೇವ್ರು ಶಾಶ್ವತನೋ ಅಥವಾ ಮನುಷ್ಯನನ್ನೇ ಸೃಷ್ಟಿ ಮಾಡಿರೋ ದೇವ್ರು ಶಾಶ್ವತನೋ?
ಮನುಷ್ಯರನ್ನು ಸೃಷ್ಟಿ ಮಾಡಿದ
ಮನುಷ್ಯರನ್ನೇ ಸೃಷ್ಟಿ ಮಾಡಿರೋಂಥ ದೇವರೇ ಶಾಶ್ವತ, ಹೌದಲ್ವಾ? ಮನುಷ್ಯರೆಲ್ಲರನ್ನು ಸೃಷ್ಟಿ ಮಾಡಿದಂಥ ದೇವರು ಯಾರು ಅಂದರೆ ಅವನು ನಿರಾಕಾರ, ನಿರ್ಗುಣ, ನಿರಂಜನ, ನಿರವಯ, ಜಗದಗಲ, ಮುಗಿಲಗಲ, ಮಿಗೆಯಗಲ, ಬ್ರಹ್ಮಾಂಡಕ್ಕೂ ಅತೀತನಾಗಿರುವಂಥ ಪರಮಾತ್ಮನನ್ನು ಹರೀರಿ, ಹರಿದುಕೊಳ್ಳ್ರಿ ಅಂತೇಳಿ ಬಸವಣ್ಣನವರು ದೇವರಿಗೆ ಒಂದು ಫೋಟೋ ತೆಗೆದರು. ಜಗತ್ತಿನಲ್ಲಿ ದೇವರಿಗೆ ಫೋಟೋ ತೆಗೆದಿರೋದು ಯಾರಾದರೂ ಇದ್ದರೆ ಅದು ಗುರು ಬಸವಣ್ಣನವರು ಅಂತ ಹೇಳ್ತೀನಿ, ಹೌದಲ್ಲ? ಆ ದೇವ್ರು ಹೆಂಗಿದಾನೋ ಹಂಗೆ ಫೋಟೋ ತೆಗೆದು ಕೊಟ್ಟಾರ. ಅಂದರೆ ಲಿಂಗ ಹೇಗಿದೆಯಪ್ಪ? ಲಿಂಗ ಹೇಗಿದೆ?
ಗೋಲಾಕಾರ.
ಗೋಲಾಕಾರ. ದೇವ್ರು ಹೇಗಿದ್ದಾನೆ?
ಗೋಲ.
ದೇವ್ರು ಗೋಲಾಕಾರವಾಗಿದ್ದಾನೆ ಅನ್ನೋದನ್ನ ಹೇಗೆ ನಾವು ಅಂದರೆ ಪ್ರಕೃತಿ ಮೈಗೆಲ್ಲನೂ ಗೋಲಾನೇ. ಈಗ ನೀರಿನ ಮೇಲೆ ಗುಳ್ಳೆ ಬರುತ್ತೆ, ಅದು ಗೋಲ್ ಗೋಲ್ ಗೋಲ್. ಆಮೇಲೆ ಬೆಂಕಿ ಗೋಲ ಗೋಲ, ಗಾಳಿನೂ ಗೋಲ್ ಗೋಲ್ ಗೋಲ್, ನಮ್ಮ ಕಣ್ಣು ಗೋಲ್ ಗೋಲ್ ಗೋಲ್, ಬ್ರಹ್ಮಾಂಡನೇ ಗೋಲಾಕಾರವಾಗಿದೆ. ಅಂದರೆ ಪರಮಾತ್ಮನೂ ಗೋಲಾಕಾರವಾಗಿದ್ದಾನೆ, ಅದಕ್ಕೆ ಲಿಂಗ ಗೋಲಾಕಾರವಾಗಿ ಕೊಟ್ಟರು. ಇನ್ನು ಲಿಂಗ ಕೆಂಪು ಬಿಳಿ ಇರ್ಬೋದಿತ್ತು, ಕಪ್ಪೆ ಯಾಕಾಯಿತು? ಈ ಕಣ್ಣು ಹೇಗಿದೆಯಪ್ಪ? ಕಣ್ಣಿನ ಹಾಲೆ ಹೇಗಿದೆ? ಕಪ್ಪು. ಕಪ್ಪು ಕಪ್ಪನ್ನು ಆಕರ್ಷಣೆ ಮಾಡ್ಕೊಳ್ಳುತ್ತೆ, ಹಿಂಬಿಟ್ಕೊಳ್ಳುತ್ತೆ, ವಿಕರ್ಷಣೆ ಮಾಡೋದಿಲ್ಲ. ಈಗ ಬಿಳಿ ಬಣ್ಣ ನೋಡಿ, ಅದು ನಮ್ಮ ದೃಷ್ಟಿನ ಹೀರ್ಕೊಳ್ಳಲ್ಲ. ಕಪ್ಪು ಬಣ್ಣ ನೋಡ್ರಿ, ನಮ್ಮ ದೃಷ್ಟಿನ ಅದು ಹೀರ್ಕೊಳ್ಳುತ್ತೆ. ಅದಕ್ಕೆ ಶಾಲೆಗಳಲ್ಲಿ ಸರ್ ಏನು ಮಾಡ್ತಾರೆ, ಕಪ್ಪು ಹಲಿಗೆ ಮೇಲೆ ನಿಮಗೆ ಪಾಠ ಅಕ್ಷರ ಬರೆದು ತೋರಿಸ್ತಾರೆ. ಅಂದರೆ ನಿಮಗೆ ಚೆನ್ನಾಗಿ ಕಾಣಲಿ ಅಂತ, ಹಂಗೆ ನಿಮ್ಮ ಏಕಾಗ್ರತೆ ಮೂಡಲಿ ಅಂತ ದೇವರು ಬಸವಣ್ಣರ ಬುದ್ಧಿಶಕ್ತಿಯಿಂದ ಲಿಂಗವನ್ನು ಕಪ್ಪಿಟ್ಟಿದ್ದಾರೆ. ಬಸವಣ್ಣನವರು ಒಬ್ಬ ವಿಜ್ಞಾನಿಗಳು, ಸೈಂಟಿಸ್ಟು, ಗೊತ್ತಾಯ್ತಾ? ಆಮೇಲೆ ಬಸವಣ್ಣನವರು ಲಿಂಗ ಯಾಕೆ ಕೊಟ್ಟರು?
ಗುಡಿಯಲ್ಲಿ ಲಿಂಗ ಇತ್ತು ತಾನೆ? ಕಾಶಿ, ರಾಮೇಶ್ವರ, ಋಷಿಕೇಶ, ಕೇದಾರ, ಬದ್ರಿನಾಥ ಇಲ್ಲೆಲ್ಲ ದೊಡ್ಡ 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 ಲಿಂಗ ಅದಾವೆ. ಇಷ್ಟೆಲ್ಲ ಇನ್ನೂ ದೊಡ್ಡ ಲಿಂಗ. ಅಷ್ಟು ದೊಡ್ಡ ಲಿಂಗ ಇದ್ದರೂ ಸಹ ಬಸವಣ್ಣನವರು ಇಷ್ಟು ಚಿಕ್ಕ ಲಿಂಗವನ್ನು ಇಲ್ಲಿ ಯಾಕೆ ಕೊಟ್ಟರು? ಏನು ಅವಶ್ಯಕತೆ ಇತ್ತು ಹೇಳ್ತೀರಾ? ಯಾಕೆ ಕೊಟ್ರಪ್ಪ ಅಂದರೆ, ಈಗ ನೋಡ್ರಿ, ಹಿಂದಿನ ಕಾಲದಾಗ ಲ್ಯಾಂಡ್ ಫೋನ್ ಇತ್ತು. ಲ್ಯಾಂಡ್ ಫೋನ್ ರಿಂಗ್ ಆದರೆ ಅದು ಎಲ್ಲೈತಲ್ಲಿ ಓಡೋಗ್ಬೇಕಿತ್ತು. ಒಂದು ವೇಳೆ ನಾವು ಹತ್ರ ಇರಲಿಲ್ಲ ಅಂದರೆ ಎತ್ತಕ್ಕೆ ಆಗ್ತಿದ್ದಿಲ್ಲ, ಹೌದಾ? ಈಗ ಮೊಬೈಲ್ ಫೋನ್ ಬಂದಿದೆ, ನೀವೆಲ್ಲಿ ನಿಲ್ತೀರೋ ಅಲ್ಲಿ ರಿಂಗ್ ಆಗುತ್ತೆ, ಎತ್ತಿ ಮಾತಾಡ್ತೀರ. ಹಂಗೆ ಗುಡಿಯೊಳಗಿರೋ ಲಿಂಗ ಲ್ಯಾಂಡ್ ಫೋನ್ ಥರ, ನಮ್ಮ ಎದೆ ಮೇಲಿರೋ ಲಿಂಗ ಮೊಬೈಲ್ ಫೋನ್ ಥರ. ಏನ್ರಿ ಮೊಬೈಲ್ಗೆ ಹೋಲಿಸ್ತೀರಲ್ರಿ ಹೋಗಿ ಹೋಗಿ ದೇವರಿಗೆ ಅನ್ಬೇಡ್ರಿ, ಉದಾಹರಣೆ ಕೊಟ್ಟಿದ್ದಷ್ಟೇ. ಈಗ ಗುಡಿ ಒಳಗಿರೋ ಲಿಂಗ ಪೂಜಾರಿ ತೆಗೆದಾಗೇ ದರ್ಶನ ಕೊಡ್ತಾನೆ, ನಮ್ಮ ಎದೆ ಮೇಲಿರೋ ಲಿಂಗ ನಾವು ಬಯಸಿದಾಗೆಲ್ಲ ದರ್ಶನ ಕೊಡ್ತಾನೆ. ಆಮೇಲೆ ಲಾಕ್ಡೌನ್ ಆದಾಗ ಎಲ್ಲ ಗುಡಿ ಬಾಗಿಲು ಮುಚ್ಚಿದ್ರು. ನಮ್ಗೆ ಯಾರನ್ನ ಬಾಗಿಲು ಮುಚ್ಚಿದ್ರಾ? ಯಾರೂ ಮುಚ್ಚಲಿಲ್ಲ, ಮುಚ್ಚೋಕ್ಕೂ ಬರೋದಿಲ್ಲ. ಆಮೇಲೆ ನಾವು ಲಿಂಗವನ್ನು ಪೂಜೆ ಮಾಡಬೇಕಾದ್ರೆ ಎಷ್ಟೊತ್ತು ಬೇಕಾದರೂ ಪೂಜೆ ಮಾಡ್ಬೋದು, ನಮ್ಮ ಮನಸ್ಸಿಗೆ ಸಮಾಧಾನ ಆಗುವಷ್ಟು ಪೂಜೆ ಮಾಡ್ಬೋದು. ಗುಡಿ ಒಳಗಿರೋ ಲಿಂಗ ಅಷ್ಟೊತ್ತು ಪೂಜೆ ಮಾಡ್ತೀನಿ ಅಂದರೆ, ಪೂಜೆ ಏ ಎದೋಗಮ್ಮ ಎದೋಗಮ್ಮ ಅಂತ ಬೈತಾರ, ಹೌದಾ ಇಲ್ಲ? ಅದಕ್ಕೆ ಯಾಕೆ ಬೈಸ್ಕೋಬೇಕು? ನಾನು ದೇವ್ರ ಮಧ್ಯೆ ಈ ಪೂಜಾರಿ ಅನ್ನುವಂಥ ಅತ್ತೆ ಯಾಕೆ ಬೇಕು? ಗಂಡ ಹೆಂಡತಿ ಮಧ್ಯೆ ಆಗ್ಲೆಲ್ಲ ಕೆಲವ್ರು ಅತ್ತೆ ಮೂಗು ತೋರಿಸ್ಕೊಂಡು ಬರ್ತಾ ಇರ್ತಾರಂತ ನನಗೆ ಗೊತ್ತಿಲ್ಲಪ್ಪ, ಹೇಳೋರ್ ಮಾತು ಕೇಳಿದ್ದೀನಿ. ಗಂಡ ಹೆಂಡತಿ ಮಧ್ಯೆ ಅತ್ತೆ ಅನ್ನುವ ಮೂಗು ತೋರಿಸ್ಕೊಂಡು ಬಂದರೆ ಬೈದಾಡ್ತಾ ಇರ್ತಾರೆ, ಬೈಕೋತಾ ಇರ್ತಾರೆ. ಹಂಗೆ ದೇವ ಮತ್ತು ಭಕ್ತನ ಮಧ್ಯೆ ಪೂಜಾರಿ ಎನ್ನುವಂತಹ ಒಬ್ಬ ಮಧ್ಯಸ್ಥಿಕನ ಅವಶ್ಯಕತೆ ಬೇಡ. ನೀವೇ ನೇರವಾಗಿ ದೇವನ ಜೊತೆಗೆ ಸಂಭಾಷಣೆಯನ್ನು, ಭಕ್ತಿಯನ್ನು, ಅನುಗ್ರಹವನ್ನು ಪಡೀರಿ ಅಂತೇಳಿ. ಈಗ ವ್ಯಾಪಾರದಲ್ಲಿ ದಲ್ಲಾಳಿ ಬಂದರೆ ಅವನಿಗೆ ಇಷ್ಟು ಕೊಡ್ಬೇಕಾ ಬೇಡ? ಯಾಕೆ ಕೊಡ್ತೀರಿ? ನಿಮ್ಮ ಭಕ್ತಿನೇ ನೇರವಾಗಿ ದೇವರಿಗೆ ಅರ್ಪಿಸ್ರಿ ಅಂಥೇಳಿ ಬಸವಣ್ಣನವರು ನಮಗೇ ಪೂಜಾರಿ ಮಾಡಿದ್ರು, ದೇವರನ್ನೇ ದೇವನನ್ನಾಗಿ ನಮ್ಮ ಎದುರುಗಡೆ ಬಂದು ನಿಲ್ಲಿಸಿದ್ರು. ಹಾಗಾಗಿ ಪೂಜೆ ಭಾಳ ಶ್ರೇಷ್ಠ, ಲಿಂಗ ಶ್ರೇಷ್ಠ. ಲಿಂಗ ಶಿವ ಗುಡಿಯಲ್ಲಿರೋ ಲಿಂಗವನ್ನು ಶಿವ ಕೊಟ್ಟರು, ಎದೆ ಮೇಲಿರೋ ಲಿಂಗವನ್ನು ಯಾರು ಕೊಟ್ಟರು? ಬಸವಣ್ಣನವರು ಕೊಟ್ಟರು ಅಂತ. ಈಗ ಲಿಂಗವನ್ನು ನಾವು ಸ್ವಾಗತ ಮಾಡ್ಕೊಳ್ಳೋಣ. ವಿಶ್ವಚೇತನ ಪ್ರಭುವೆ ಸರ್ವಶಕ್ತ ವಿಭುವೆ, ಬಸವ ಗುರುದಯದಿಂದ ಕಾರ ತಾಳ್ದು ಶಾಶ್ವತ ಮಮಕಾಯ ಮನಭಾವದಲ್ಲಿರುವ ಇಷ್ಟಲಿಂಗವೆಯನ್ನ ಕರಕ್ಕೆ ಸ್ವಾಗತಿಪೆ. ನೋಡ್ರಿ ಎಷ್ಟು ಚೆನ್ನಾಗಿದೆ, ನೋಡಿದ್ರೆ ಆಕರ್ಷಣೆ ಆಗುತ್ತಿಲ್ಲ, ನೋಡಬೇಕು ಅಂತ ಇಷ್ಟ ಆಗುತ್ತಾ ಇಲ್ಲ? ಅದಕ್ಕೆ ಬಸವಣ್ಣನವರು ಬಹಳ ಬುದ್ಧಿವಂತರು, ಎಷ್ಟು ಚೆನ್ನಾಗಿ ಕಣ್ಣು ಮನಸ್ಸನ್ನು ಏಕಾಗ್ರತೆಗೊಳಿಸಿಕೊಳ್ಳೋದಕ್ಕೆ ಈ ಥರ ಲಿಂಗವನ್ನು ಕೊಟ್ಟಿದ್ದಾರೆ. ಈಗ ಲಿಂಗವನ್ನು ಸ್ವಾಗತ ಮಾಡಿದ ಮೇಲೆ ಅದಕ್ಕೆ ಶರಣುಗಳನ್ನು ಸಲ್ಲಿಸಬೇಕು.
ನನ್ನೆಲ್ಲ ಈ ಥರ ನೀವು ಶರಣು ಈ ಥರ ಮಾಡಿರಿ, ಈ ಥರ ಮಾಡಬೇಕು, ಈ ಥರ ಕೈ ಮಾಡಿರಿ, ಈ ಥರ ನಾವು ಶರಣುಗಳನ್ನು ಸಲ್ಲಿಸಿ ಆಮೇಲೆ ನಾವೇನು ಶುದ್ಧೀಕರಣ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿ ನೀರನ್ನು, ಆ ಶುದ್ಧೀಕರಣ ಮಾಡಿದಂಥ ನೀರಿನಿಂದ ಲಿಂಗವನ್ನು ನಾವು ಜಲವನ್ನು ಎರಿಬೇಕು. ನೀನು ಕೊಟ್ಟಿಹ ಜಲಕ್ಕೆಯನ್ನ ಭಕ್ತಿಯ ಬೆರೆಸಿ ಚಿನ್ಮಯನೆ ನಾ ನಿನಗೆ ಮಜ್ಜನ ಕೆರೆವೆ. ಎನ್ನ ಅಂತಃಕರಣ ಕಾರುಣ್ಯ ರಸವನು ನಾನೆಲ್ಲ ಜೀವರ ಲೇಸ ಬಯಸಿ ನಿನಗೆರೆಯುವೆ, ನಾನೆಲ್ಲ ಜೀವರ ಲೇಸ ಬಯಸಿ ನಿನಗೆರೆಯುವೆ. ನೋಡಪ್ಪ ದೇವರೇ, ಎಷ್ಟೆಲ್ಲ ನೀನು ನೀನು ಕೊಟ್ಟಿದೀಯ ನೀರು, ನೀ ಕೊಟ್ಟಿರೋ ನೀರೊಳಗೆ ನನ್ನ ಭಕ್ತಿಯನ್ನು ಬೆರೆಸಿ ನಿನಗೆ ನಾನು ಮಜ್ಜನ ಕೆರಿತೀನಿ ಅಂಥೇಳಿ ಶರಣಾಗತಿ ಭಾವನೆಯಿಂದ ಎರಿಬೇಕು. ಆಮೇಲೆ ಒಳಗಿರುವಂಥ ನೀರು, ಲಿಂಗ ತೊಳೆದ್ಮೇಲೆ ನೀರು ಸ್ನಾನ ಮಾಡಿದ್ಮೇಲೆ ಮೈ ಒರೆಸ್ಕೊತೀರಲ್ವ, ಅದೇ ಥರ ಲಿಂಗವನ್ನು ಮೃದುವಾದ ಕಾಟನ್ ಬಟ್ಟೆ ತಗೊಂಡು ನಾವು ಒರೆಸ್ಬೇಕು. ಒಳಗೆ ತುಂಬಿರುವಂಥ ಮೋಹ ಮಮಕಾರಗಳ ಜಲಬಿಂದುಗಳನ್ನೆಲ್ಲ ಒರೆಸುವಂತೆ ಮಡಿಯಾದ ಹರವೆಯಿಂ ನೀರ ಕಣಗಳನ್ನೆಲ್ಲ ಸಡಗರದಿ ಒರೆಸುವೆನು ಲಿಂಗದೇವ, ಸಡಗರದಿ ಒರೆಸುವೆನು ಲಿಂಗದೇವ. ಈಗ ಈ ಅಂಗೈ ಮೇಲೆ ಪಂಚಕೋನವನ್ನು ಈಗ ನಾವು ವಿಭೂತಿ ತಗೊಂಡು ಬರ್ಕೋಬೇಕು. ಪಂಚಭೂತಾತ್ಮಕ ಬ್ರಹ್ಮ ಇಲ್ಲಿದೆ ಇಲ್ಲಿದೆ. ಪಂಚಭೂತಾತ್ಮಕ ಬ್ರಹ್ಮಾಂಡಕಾಧಾರ ಪಂಚಾಕ್ಷರಿ ಪ್ರಣವ ಪ್ರತ್ಯಕ್ಷ ರೂಪ ಶಾಂಭವಿ ಮುದ್ರೆಯ ಪ್ರತಿರೂಪತಾನಾದ ಶುಭ ಪಂಚಕೋನವಂಗೈಲಿ ಪಂಚಕೋನವನ್ನು ಬರೆದು ಮಧ್ಯೆ ಓಂಕಾರ ಬರಿಬೇಕು. ಯಾಕಂದರೆ ಇಡೀ ಬ್ರಹ್ಮಾಂಡ ಪಂಚಭೂತಗಳಿಂದ ಆಗಿದೆ, ಆ ಕರ್ತಿಯನ್ನಾದಂಥ ಒಂದು ಸಂಕೇತವಾಗಿ ಬರಿಬೇಕು. ಆಮೇಲೆ ಲಿಂಗವನ್ನು ಈ ಓಂ ಅಂತ ಇರುತ್ತೆ ನೋಡ್ರಿ, ಎಲ್ಲರ ಲಿಂಗದ ಮೇಲೂ ಈ ರೀತಿ ಓಂ ಅಂತ ಇರುತ್ತೆ. ಅದು ಹೆಬ್ಬೆಟ್ಟಿನ ಕಡೆ ಮುಖ ಮಾಡಿಕೊಂಡು ಅಂಗೈ ಮೇಲೆ ಲಿಂಗವನ್ನು ಇಡಬೇಕು. ಈಗ ವಿಭೂತಿಯನ್ನು ಧರಿಸ್ಬೇಕು ಲಿಂಗಕ್ಕೆ. ಏನ್ರಿ ಈಗಲ್ಲ, ಅದು ದೀಕ್ಷೆ ಕೊಡ್ಬೇಕು, ನಾ ಕೊಡ್ತೀನಿ. ಆರು ಅರಿಗಳೇ ಆದ ಕಾಮ ಮೋಹಾದಿಗಳ ಆರು ಬೆರಳಿಗಳ ನುರುಹರುವಿನಗ್ನಿಯಲಿ ಪ್ರಣವದ ಸಂಕೇತ ಮೂರು ಎಳಬಸಿತವ ಕರದಿಷ್ಟಲಿಂಗದ ಮಸ್ತಕದಿ ಧರಿಪೆ, ಕರದಿಷ್ಟಲಿಂಗದ ಮಸ್ತಕದಿ ಧರಿಪೆ. ಹೀಗೆ ಕೆಲವ್ರು ಹಿಂಗೆಲ್ಲ ಮುಖಕ್ಕೆ ಬಳಿತಾರೆ, ಮೇಲೆ ಹಚ್ಚಬೇಕು, ನಮ್ಮ ಮುಖ ಲಿಂಗದೊಳಗೆ ಕಾಣಬೇಕು, ಆ ಥರ ನೀವು ಲಿಂಗಕ್ಕೆ ಎರಿಬೇಕು. ಆಮೇಲೆ ಈಗ ಗಂಧವನ್ನು ಇಡೋದು. ಎನ್ನಂತರಂಗವು ವೈದಾಟ ಉದ್ವೇಗ ಚೆನ್ನಾಗಿ ಕಳಕೊಂಡು ನಿಶ್ಚಿಂತಗೊಳ್ಳಲಿ ಕರುಣಿ ಮಂಗಳ ರೂಪಿ ಲಿಂಗದೇವನೇ ನಿನಗೆ ಪರಮಶಾಂತಿಯ ಗಂಧನ ತೀಡುವೆ, ಪರಮಶಾಂತಿಯ ಗಂಧನ ತೀಡುವೆ.
ಮನಸ್ಸು ಬಹಳ ಚಂಚಲ. ಒಂದು ಬಿಂದು ಹೇಗೆ ಎಲ್ಲವನ್ನ ಕೇಂದ್ರೀಕರಿಸ್ಕೊಳ್ಳುತ್ತೋ ಹಾಗೆ ಈ ಬಿಂದುವಿನ ರೂಪದಲ್ಲಿ ಶಾಂತಿಯ ಸಂಕೇತವಾದ ಗಂಧವನ್ನು ಇಡ್ತಾ ಇದ್ದೀನಿ. ಇದೇ ರೀತಿ ನನ್ನ ಮನಸ್ಸು ಶಾಂತ ಆಗಲಿ ಅನ್ನುವ ಭಾವನೆ ಇಟ್ಕೊಂಡು ಗಂಧವನ್ನು ನಾವು ಧರಿಸ್ಬೇಕು. ಕರ್ಮಕ್ಕಧ್ಯಕ್ಷನಾಗಿರುವ ಚಿನ್ಮಯ ಮೂರ್ತಿ ತ್ರೈಕರ್ಮ ಸಂಚಿತ ಪ್ರಾರಬ್ಧಾಗಾಮಿ ಕರ್ಮತ್ರಯಗಳನ್ನೆಲ್ಲ ಇನ್ನೂ ಪರಿಹರಿಸಲ್ಕೆ ಪೇರ್ಮೆಯಿಮ್ಮಕ್ಷತೆಯನ ಸಲ್ಲಿಸುವೆ, ಪೇರ್ಮೆಯಿಮ್ಮಕ್ಷತೆಯನ ಸಲ್ಲಿಸುವೆ. ಮನುಷ್ಯನಿಗೆ ಮೂರು ಕರ್ಮ ಇದ್ದಾವೆ: ಸಂಚಿತ, ಪ್ರಾರಬ್ಧ, ಆಗಾಮಿ. ಹಿಂದೆ ಮಾಡಿರೋದು, ಈಗ ಮಾಡೋದು, ಮುಂದೆ ಮಾಡುವಂಥ ಎಲ್ಲ ಕರ್ಮಗಳಿಗೆ ಅಧಿಪತಿ ಯಾರು? ಪರಮಾತ್ಮ. ನೀನು ಕರ್ಮಾಧ್ಯಕ್ಷನಿದೆಯಾ, ನನ್ನೆಲ್ಲ ಕರ್ಮಗಳನ್ನು ಮನ್ನಿಸು ದೇವ ಅಂಥೇಳಿ ನಾವು ಅಕ್ಷತೆಯನ್ನು ಇಡಬೇಕು. ಈಗ ರುದ್ರಾಕ್ಷಿ ಮಾಲೆ. ಚಿನ್ಮಯನೇ ನಿನ್ನಿರುವು ಘನವಾದ ಎನ್ನರಿವು, ಎನ್ನ ದೃಷ್ಟಿಗೆ ತಾನು ಚೆನ್ನಾಗಿ ನಿಲುಕಲಿ, ಅಂತ ಸಮ್ಯಕ್ ನೋಟ ಪ್ರಾಪ್ತವಾಗಲಿ ಎಂದು ಪ್ರಾರ್ಥಿಸುತ್ತ ರುದ್ರಾಕ್ಷಿ ಮಾಲೆಯನ್ನಿಡುವೆ, ಪ್ರಾರ್ಥಿಸುತ್ತ ರುದ್ರಾಕ್ಷಿ ಮಾಲೆಯನ್ನಿಡುವೆ. ದೇವರು ಇಲ್ಲಿಗೆ ಬಂದು ಕುರುಹಾಗಿ ಪ್ರತಿಷ್ಠಾಪನೆಗೊಂಡಿದ್ದಾನೆ. ಹಂಗಾಗಿ ನನಗೆ ಅರಿವು ಮೂಡ್ತಾ ಇದೆ ನಿಜವಾದ ದೇವರು ಯಾರು ಅಂತ. ಈ ಅರಿವಿಗೆ ಸಂಕೇತವಾದ ದೇವರೇ, ನಿನಗೆ ನಾನು ಸದಾ ಈ ಜ್ಞಾನ, ನಿನ್ನ ಭಕ್ತಿ ನನ್ನೊಳಗಿರಲಿ ಅಂತೇಳಿ ರುದ್ರಾಕ್ಷಿ ಮಾಲೆಯನ್ನು ಧರಿಸಬೇಕು. ಈಗ ಹೂ ಪುಷ್ಪ. ಸದಮಲಂತಃಕರಣ ಭಕ್ತಿಯ ಬನದಲ್ಲಿ ಸದುಭಾವ ಸೌರಭವ ಬೀರುತ್ತಲರಳಿರುವ ಸದುಗುಣದ ಕುಸುಮಗಳ ಪ್ರೇಮದಿಂದಲೀಗ ಚಿದ್ರೂಪಿಲಿಂಗಕ್ಕೆ ನಾ ಸೂಡುವೆ, ಚಿದ್ರೂಪಿಲಿಂಗಕ್ಕೆ ನಾ ಸೂಡುವೆ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಲಿಂಗದ ಮಧ್ಯೆ, ಹೂವಿನ ಮಧ್ಯೆ ಲಿಂಗವನ್ನು ಹೀಗೆ ನಾವು ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಯಾಕೆ ಹೂಗಳನ್ನು ಧರಿಸ್ಬೇಕಪ್ಪ ಅಂದರೆ, ಹೂವು ವನದಲ್ಲಿ ಅರಳಬೇಕಾದ್ರೆ ಸುಗಂಧವನ್ನು, ಪರಿಮಳವನ್ನು, ಸುವಾಸನೆಯನ್ನು ಬೀರುತ್ತೆ. ಅದೇ ಥರನೇ ನಮ್ಮ ಜೀವನ ಅರಳಬೇಕು ಅಂದರೆ ಸದ್ಗುಣಗಳು, ಸದ್ಭಾವಗಳು ಅನ್ನುವಂತಹ ಸುವಾಸನೆ, ಪರಿಣಾಮವನ್ನು, ಪರಿಮಳವನ್ನು ಬೀರಲಿ ಅಂತೇಳಿ ಹೂವನ್ನು ನಾವು ಮಾಡಬೇಕು. ಜೀವವೋ ಬದುಕಲು ಪ್ರಾಣವಾಯುವ ಕೊಟ್ಟ ಕಾಯುವ ದೇವನಿಗೆ ನಿತುರುಣವ ಸಲ್ಲಿಸಲಿ, ದೇವನೇ ಇತ್ತಿರುವ ವಾಯುವಿಗೆ ಧೂಪದ ಸುವಾಸಿತ ಧೂಪವ ಬೆರೆಸಿ ಸಲ್ಲಿಸುವೆ, ಸುವಾಸಿತ ಧೂಪವ ಬೆರೆಸಿ ಸಲ್ಲಿಸುವೆ. ದುರ್ವಿಚಾರದ ಭಾವನೆಲೆ ನಿಲ್ಲದಿರಲಿ, ಸುವಿಮಲ ಹೃದಯದಿ ಚದುರನು ನೆಲೆಸಲಿ ಎಂಬ ಹಂಬಲ ತುಂಬಿ ಶರಣ ಸತಿಯಾಗೀಗ ತುಂಬು ಹೃದಯದಿ ದೋಪನ ನೀಡುವೆ. ಊದಿನ ಕಡ್ಡಿ ತನ್ನನ್ನು ತಾನು ಸುಟ್ಕೊಂಡು ಎಲ್ಲರಿಗೂ ಸುವಾಸನೆ ಕೊಡುತ್ತೆ. ಹಂಗೆ ನಾನೊಬ್ಬನೇ ಸುಖವಾಗಿರಬೇಕು ಅಂತ ಇನ್ನೊಬ್ಬರಿಗೆ ಹಿಂಸೆ ಮಾಡೋದಲ್ಲ ಮನುಷ್ಯನಾದವನು. ತನಗೆ ನೋವಾದರೂ ಪರವಾಗಿಲ್ಲ, ಇನ್ನೊಬ್ರಿಗೆ ಒಳ್ಳೇದಾಗಲಿ. ಕಣ್ಣೀರು ಒರೆಸೋಕೆ ಶಕ್ತಿ ಇಲ್ಲ ಅಂದರೂ ಕಣ್ಣೀರು ಬರೆಸ್ಬಾರ್ದು ಇನ್ನೊಬ್ಬರಿಗೆ. ಅದಕ್ಕೆ ಪರೋಪಕಾರವೇ ಪುಣ್ಯ, ಪರಪೀಡನೆಯೇ ಪಾಪ ಅಂಥೇಳಿ ನಾವು ಆ ಭಾವನೆ ಬೇಡ ಅಂಥೇಳಿ ನಾವೇನು ಮಾಡಿದ್ವಿ, ಊದಿನ ಕಡ್ಡಿಯನ್ನು ಬೆಳಗಿದ್ವಿ. ಈಗ ದೀಪವನ್ನು ಬೆಳಗಿದ್ವಿ. ಲೋಕವೋ ಬೆಳಗಲು ರವಿಚಂದ್ರ ಹನಲನ ಜೋಕೆ ಇಮ್ಮೊಲಿದೀತ ಪರಮದೇವನಿಗೆ ಬೆಳಕನಿತ್ತುದಕ್ಕಾಗಿ ಆರತಿಯ ಬೆಳಗುತ್ತಾ ಪುಳಕಿತಾ ಭಾವದಿಮ್ಮಾನಂದಿಪೆ, ಪುಳಕಿತಾ ಭಾವದಿಮ್ಮಾನಂದಿಪೆ. ಎನ್ನ ಮತಿ ಮನದೊಳಗಿರುವ ಜ್ಞಾನ ಕತ್ತಲೆಯ ಚಿನ್ಮಯನೇ ಅರಿವಿನಿಮ್ಮೆರೆ ತೊಲಗಿಸೆ. ಎನ್ನ ಅರಿವಿನ ಕಣ್ಣು ಚೆನ್ನಾಗಿ ಅರಳಲೆಂದು ಉನ್ನತದ ಆಸೆಯಿನ್ನ ಬೆಳಗುವೆ, ಉನ್ನತದ ಆಸೆಯಿನ್ನ ಬೆಳಗುವೆ. ಇಲ್ಲೋಡಿ, ಚಿಕ್ಕದು. ಹೀಗೆ ದೀಪವನ್ನು ನಾವು ಬೆಳಗಿದ್ವಿ. ಯಾಕೆ ಅಂದರೆ ದೀಪ ಜ್ಞಾನದ ಸಂಕೇತ, ಕತ್ತಲನ್ನು ಓಡಿಸಿ ಬೆಳಕನ್ನು ತರುತ್ತೆ. ಹಾಗೆ ನಮ್ಮ ಹೃದಯ ಕಮಲದಲ್ಲಿ ಹುಟ್ಟುತ್ತಾನೇ ಕತ್ತಲಿರುತ್ತೆ. ಅಜ್ಞಾನದ ಕತ್ತಲನ್ನು ಹೊಡೆದೋಡಿಸಿ ಸುಜ್ಞಾನದ ಬೆಳಕನ್ನು ಯಾವಾಗ ಚೆಲ್ಲುತ್ವಿ ಆವಾಗ ನಮ್ಮ ಜೀವನ ರಣರಂಗ ಆಗಲ್ಲ, ಆವಾಗ ಭಕ್ತಿಯ ಒಂದು ಬೀಡಾಗುತ್ತೆ. ಆ ರೀತಿ ಆಗುವಂತಹ ಸಂಕೇತವಾದ ಜ್ಯೋತಿಯನ್ನು ನಿನಗೆ ಬೆಳಗ್ತೀನಿ. ಇಡೀ ಬ್ರಹ್ಮಾಂಡವನ್ನೇ ಸೂರ್ಯನ ಮೂಲಕ ಬೆಳಗಿಸ್ತಾ ಇದೀಯ ನೀನು. ನಿನಗೆ ನಾನೇನು ಮಾಡಲಪ್ಪ ದೇವರೇ, ಏನು ಕೊಡಲಿ? ಹಾಗಾಗಿ ಬೆಳಕಿನ ಸಂಕೇತವಾಗಿ ದೀಪ ಬೆಳಕು. ಇಲ್ಲಿ ಶರಣಾಗತಿ ಅಷ್ಟೇನೇನೆ. ಈಗ ನಿಮ್ಮ ಮನೆಗೆ ಒಂದು ಕೊತ್ತಂಬರಿ ಸೀಡಲ್ಲ ಅಂದರೆ ಬಾಜು ಮನೆಗೆ ಇಸ್ಕೊತಾರೆ. ಅವಾಗ ಏನು ಹೇಳ್ತೀರಿ ನೀವು? Thanks ಅಮ್ಮ, ಭಾಳ ಒಳ್ಳೇದಾಯಿತು ಅಂತೀರಿ. ಏನೋ ಒಂದು ಜೀವ ಹೋಗೋಂಥ ಪ್ರಸಂಗ ಬರುತ್ತೆ, ಯಾರೋ ಬಂದು ನಿಮ್ಮನ್ನು ರಕ್ಷಣೆ ಮಾಡಿ, ದೇವ್ರು ಬಂದಂಗೆ ಬಂದಮ್ಮ ಅಂತಾರೆ. ಹಂಗೆ ಶರಣಾಗತಿ ಅಷ್ಟೇ. ಆ ಮಾತಾಡಲಿಲ್ಲ ಅಂದರೆ ಎಷ್ಟು ಅಹಂಕಾರಿ, ಎಷ್ಟೆಲ್ಲ ಸಹಕಾರ ಮಾಡಿದೆ, ಒಂದು ಕೃತಜ್ಞತೆಯಿಂದ ಒಂದು ಮಾತು ಹೇಳಲಿಲ್ಲ ಅಂತೀರಿ, ಹೌದಿಲ್ಲ? ದೇವ್ರಿಷ್ಟೆಲ್ಲ ಕೊಟ್ಟಿದ್ದಾನೆ, ದೇವ್ರಿಗೆ ಒಂದು ಕೃತಜ್ಞತೆ ಆಗಲಿಲ್ಲ ಅಂದರೆ ಹೇಗೆ? 24 ತಾಸೊಳಗೆ ನೀವು 23 ತಾಸು ನಿಮಗೆ ಇಟ್ಕೊಳ್ಳಿ, ಇನ್ನು ಅರ್ಧ ತಾಸು ದೇವರಿಗೋಸ್ಕರ ಬೇಡಪ್ಪ, ಅರ್ಧ ತಾಸು ನಮಗಾಗಲ್ಲ, 15 ನಿಮಿಷ, 15 ನಿಮಿಷನೂ ನನಗಾಗಲ್ಲ, 10 ನಿಮಿಷ ಇಲ್ಲರಿ ನಮ್ಗೆ ಭಾಳ ಕೆಲಸ ಇದಾವೆ ರೀ, ನಮಗೆ ತುಂಬ ಬಿಜಿ, ನಾವು ಏನು ಹಗಲು ರಾತ್ರಿ ಕೆಲಸ, ಹೋಗ್ಲಿ 5 ನಿಮಿಷ.
ಹೌದಾ? 23.75 ತಾಸು ನೀವು ಇಟ್ಕೊಳ್ಳಿ, ಇನ್ನು 10 ನಿಮಿಷನಾದರೂ ದೇವ್ರಿಗೆ ಕೊಡಲಿಲ್ಲ ಅಂದರೆ ಹೆಂಗೆ? ಗಂಟೆಗಟ್ಟಲೆ ಮೇಕಪ್ ಮಾಡ್ಕೋತೀವಿ, ಬಟ್ಟೆ ಉಟ್ಕೋತೀವಿ, ಗಳಿಸ್ತೀವಿ, ಉಳಿಸ್ತೀವಿ, ಏನೆಲ್ಲ ಜೀವನದಲ್ಲಿ ದುಂದು ವೆಚ್ಚ ಮಾಡ್ತೀವಿ. ಒಂದಿನ ದೊಂಬರಾಟದ ಜೀವನ ಮಾಡಿ ಒಂದಿನ ನಾವು ಖಾಲಿ ಖಾಲಿ ಜೀವನ ಮಾಡ್ಕೊಂಡು ಹೋಗ್ತೀವಿ. ಬೇಡ, ಹಾಗೆ ಹೋಗೋದು ಬೇಡ ಅಂಥೇಳಿ ಬಸವಣ್ಣನವರು ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಬಿಡು ಹೋಗದ ಮುನ್ನ, ಅಲ್ಲಿ ಹೋಗಿ ಬೆನ್ನುಬಾಗಿ ಅನ್ಯರಿಗಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ ಪರಮಾತ್ಮನನ್ನು ಪೂಜೆ ಮಾಡಿರಿ. ಅದೇ ನಿಮ್ಮ ನಿಜವಾದಂತಹ ಆಭರಣ, ಆಸ್ತಿ, ಒಡವೆ, ಉಡುಪು ಅಂತ ಹೇಳಿ ಬಸವಣ್ಣನವರು ತೋರಿಸಿದರು. ಈಗ ನಾವು ಕಲ್ಲು ಸಕ್ಕರೆಯನ್ನು ಹೇಳ್ಬೇಕು. ಅರ್ಥ ಆಗ್ತಾ ಇದೆಯಾ ಪುಟ್ಟ ನಾನು ಹೇಳೋದು? ಹಾಂ. ಅಂದಂದಿನ ಆಹಾರ ತಂದೆ ಅಂದದಿ ನೀಡಿ ಎಂದೆಂದು ಎಮ್ಮಗಳ ಸಲಹುತ್ತಲಿರುವ ಹಿಂಬೀವ ಜಗದೊಡೆಯ ಎನ್ನ ನಾನರ್ಪಿಸುವೆ ಎಂಬ ಶರಣಾಗತಿಯ ಭಾವದಿಂ ನೈವೇದ್ಯ ಬಿಡುವೆ. ಹೀಗೆ ಕಲ್ಲು ಸಕ್ಕರೆಯನ್ನು ನಾವು ಪ್ರಸಾದ ಮಾಡಿ ಇಟ್ವಿ. ಯಾಕೆ ಅಂದರೆ ಕಲ್ಲು ಸಕ್ಕರೆ ನಾವು ಊಟ ಮಾಡುವ ಆಹಾರವನ್ನು ಪ್ರತಿನಿಧಿಸಿ ಇಟ್ಟಂಗಿದೆ. ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ರಾತ್ರಿ ಊಟ, ನೀರು ಕುಡಿಯೋಕೆ ದೇವ್ರು ಇಷ್ಟೆಲ್ಲ ಕೊಟ್ಟಿದ್ದಾನೆ. ಒಂದಿನಾದರೂ ಟ್ಯಾಕ್ಸ್ ಕೇಳಿದಾನ? ಒಬ್ಬ ಮುದುಕ ಒಂದು ದಿನ ಏನೋ ಒಂದು ಸಮಸ್ಯೆ ಆಯಿತು, ವೆಂಟಿಲೇಟ್ರ್ ಮೇಲೆ ಹೋದ, ಅವನಿಗೆ ಆಕ್ಸಿಜನ್ ಹಾಕಿದ್ರು ಡಾಕ್ಟ್ರು. ಒಂದು ದಿನಕ್ಕೆ ಎಷ್ಟು ಬಿಲ್ ಮಾಡ್ತಾರೆ? ಲಕ್ಷಾಂತರ ರೂಪಾಯಿ ಬಿಲ್ ಮಾಡ್ತಾರೆ. ಹೌದಾ? ಉಸಿರಾಡೋಕ್ಕೆ ಗಾಳಿ ಕೊಟ್ಟಿದ್ದಕ್ಕೆ. ಈ ದಿನಕ್ಕೆ 100 ವರ್ಷ ನಾವು ಬದುಕ್ತೀವಿ. ಹಗಲು ರಾತ್ರಿ ಒಂದು ಕ್ಷಣ ಇಲ್ಲದೆ ಉಸಿರನ್ನು ನಮ್ಮ ದೇವ್ರು ನಮಗೆ ಇದು ಮಾಡಿ, ಒಂದು ಕ್ಷಣ ಬೇಡ ಬಿಡಪ್ಪ ಸಾಕಾಗ್ಬಿಟ್ಟಿದೆ ಅಂತ ಒಂದು ಕ್ಷಣ ಮೈ ಮರೆತರೆ ನಾವಿರ್ತೀವೇನೋ? ಇಲ್ಲ. ದೇವ್ರು ಎಷ್ಟೆಲ್ಲ ಉಚಿತವಾಗಿ ಕೊಟ್ಟಾನೋ, 1 ರೂಪಾಯಿ ಟ್ಯಾಕ್ಸ್ ಕಟ್ಟಿಲ್ಲ ನಾವು. ಒಂದು ದಿನದ ಉಸಿರಾಟಕ್ಕೆ ಡಾಕ್ಟ್ರಿಗೆ ಸಾಕು ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಕಟ್ತೀವಿ. ಆದರೆ ದೇವರಿಗೆ 1 ರೂಪಾಯಿ ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ನಾವೆಂಥ ದೊಡ್ಡ ಸಾಲಗಾರರಾಗಬಾರ್ದು ಅಂಥೇಳಿ ಆ ದೇವ್ರು ಪ್ರತಿನಿತ್ಯ ಆಹಾರ ಕೊಟ್ಟಿದ್ಯಾ, ಉಸಿರಾಡೋ ಗಾಳಿ ಕೊಟ್ಟಿದ್ಯಾ, ಅದಕ್ಕೆ ಏನು ಮಾಡಬೇಕು? ಏನು ಇಟ್ವಿ ನಾವು? ಏನಿಟ್ವಿ? ಕಲ್ಸಕ್ಕೆ. ವೆರಿ ಗುಡ್, ನೋಡಿ ಎಷ್ಟು ಚೆಂದ ನೆನ್ಪಿಟ್ಕೊಂಡು. ಆಮೇಲೆ ಇವಾಗ ನಾವು ಏನು ಮಾಡಿದ್ವಿ ಅಂದರೆ ನೆಕ್ಸ್ಟು ಗಂಟಾನ ಇದು ನೀರು ಸರಿ ಅಗ್ಗವಣಿಯನ್ನು ಬಿಡಬೇಕು. ಶರೀರ ಮನಧನವೆಂಬ ಮೂರು ಸಂಪದವನ್ನು ಗುರುಲಿಂಗ ಜಂಗಮಕ್ಕೆ ಸಲ್ಲಿಸುವೆ ನೆನುತ ಮೂರು ಸಲ ನಾನೀಗ ಅಗ್ಗವಣಿಯನ್ನು ಹಾಕಿ ಮೂರು ವಿಧ ದಾಸೋಹ ಭಾವದಲ್ಲಿ ನೆಡುವೆ, ಮೂರು ವಿಧ ದಾಸೋಹ ಭಾವದಲ್ಲಿ ನೆಡುವೆ. ಮನುಷ್ಯನಿಗೆ ಮೂರು ಸಂಪತ್ತು ಇದೆ, ಈ ಶರೀರ ಮತ್ತು ಮನಸ್ಸು ಮತ್ತು ಅವನು ಗಳಿಸಿದಂಥ ದುಡ್ಡು, ಧನ. ಈ ಮೂರೂ ಉಪಯೋಗಿಸ್ಕೋಬೇಕಂತ. ಹೇಗೆ?
ಹೇಗೆ ಅಂದರೆ ಶರೀರದಿಂದ ಗುರು ಬಸವಣ್ಣನವರ ತತ್ವವನ್ನು ಪ್ರಚಾರ ಮಾಡ್ತೀನಿ ಅನ್ನುವ ಛಲ ಶರೀರ. ಮನಸ್ಸಿನಿಂದ ಏನು ಅಂದರೆ ಪ್ರತಿದಿನ ಲಿಂಗ ಪೂಜೆಯನ್ನು ಮಾಡ್ತೀನಿ, ಜಂಗಮಕ್ಕೆ ಸಮಾಜಕ್ಕೆ ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ತೀನಿ, ಇದು ಮನಸ್ಸಿನಿಂದ ಮಾಡೋ ಸೇವೆ. ಧನ ದುಡ್ಡಿನಿಂದ ಏನು ಮಾಡೋದು ಅಂದರೆ ಎಲ್ಲ ಬಡವ್ರನ್ನೂ ನೋಡ್ತೀನಿ, ನಾನೊಬ್ಬಳೇ ಸುಖವಾಗಿದ್ದರೆ ಸಾಕಾಗಲ್ಲ. ಇವತ್ತು ನಾ ಬಟ್ಟೆ ಉಟ್ಕೊಂಡಿನಿ ಅಂದರೆ ಇದು ನೇಕಾರ ಹೊಲಿದ್ರೆ ಉಟ್ಕೊಂಡು, ಇಲ್ಲಾಂದರೆ ಬಟ್ಟೆ ಉಟ್ಕೊಳಕ್ಕೆ ಬರುತ್ತಾ ನಿನಗೆ ನೇಯ್ಕೊಳಕ್ಕೆ ಬರುತ್ತಾ? ಏನಿಲ್ಲ, ಹೌದಾ? ಇವತ್ತಿನ ದಿನ ನಾವು ಊಟ ಮಾಡ್ತೀನಿ ಅಂದರೆ ರೈತ ಬೆಳೆದಾನೆ, ನಿನ್ನೆ ನೀನೇ ಬೆಳ್ಕೊಂಡು ಉಣ್ಣಕ್ಕೆ ಬರುತ್ತಾ? ರೈತ ಬೆಳೆದಾನೆ, ನೀ ದುಡ್ಡು ಕೊಟ್ಟು ಖರೀದಿ ಮಾಡು ಅಂತ. ಇಲ್ಲರಿ ದುಡ್ಡು ನಮ್ಮದ್ರಿ, ರೈತಂದಲ್ಲ ಅಂದರೆ ರೈತ ದುಡ್ಡು ಬೆಳೆ ಕೊಟ್ಟಿಲ್ಲ ಅಂದರೆ ಏನು ದುಡ್ಡು ಕಡ್ಕೊಂಡು ತಿನ್ನಕ್ಕೆ ಬರುತ್ತಾ? ಬೆಳೆ ಅನ್ನನೇ ಬೇಕು. ನೀವು ಮನೆ ತುಂಬ ಬಂಗಾರ ಒಟ್ಟಿರ್ರಿ, ಅನ್ನ ಒಂದು ಹೊತ್ತು ಒಂದು ತುತ್ತು ಅನ್ನನೇ ಈ ಜೀವನ ಸಂತಾನ ಮಾಡು. ಹಾಗೆ ದೇವರು ಎಷ್ಟೆಲ್ಲವನ್ನು ಕೊಟ್ಟನ ಈ ಸಂಪತ್ತು ಧನ, ಅದನ್ನು ನಾನೊಬ್ಬಳೇ ಉಣ್ಣಲ್ಲ, ನಾನೊಬ್ಬಳೇ ಖುಷಿಯಾಗಿರಲ್ಲ, ಮತ್ತೊಬ್ಬರಿಗೂ ಕೈ ಎತ್ತಿ ದಾನ ಮಾಡ್ತೀನಿ. ಈ ಕ್ರಿಶ್ಚಿಯನ್ರು ಮಾಡ್ತಾರೆ, ಮುಸಲ್ಮಾನರು ಮಾಡ್ತಾರಲ್ಲ, ಅವ್ರದ್ದು ಕುರಾನಲ್ಲಿ ಬರೆದಿದೆ, ಕೊಡಲೇಬೇಕು ಒಬ್ಬ ವ್ಯಕ್ತಿ ಜೀವನದಲ್ಲಿ ಇಂತಿಷ್ಟು ಅಂತ ಐತೆ, ಕೊಡ್ತಾರೆ. ಹಾಗೆ ಲಿಂಗಾಯತ ಧರ್ಮದಲ್ಲೂ ಬಸವಣ್ಣನವರು ಬರೆದಿದ್ದಾರೆ. ಏನು ಅಂದರೆ ಪ್ರತಿಯೊಬ್ಬ ಮನುಷ್ಯನೂ ತನಗಷ್ಟೇ ಬದುಕೋಗಿಲ್ಲ, ಸಮಾಜದಲ್ಲಿ ಬದುಕು ಕೊಡಬೇಕು, ಇನ್ನೊಬ್ಬರು ಸುಖವಾಗಿರಲಿ ಅಂತ ಅವನು ಕೈ ಎತ್ತಿ ದಾನ ಮಾಡಬೇಕು ಅಂಥೇಳಿ ಬರ್ದಾರೆ. ಆ ರೀತಿ ನಾನು ನಡ್ಕೋತೀನಿ ಅಂತೇಳಿ 3 ಸಾರಿ ಅಗ್ಗಮಣಿಯನ್ನು ಹಾಕಿದ್ವಿ. ಈಗ ಲಾಸ್ಟ್ನೇದಾಗಿ ಕೊನೆಯದಾಗಿ ಗಂಟೆ. ಸೃಷ್ಟಿಯ ಮುಕುಟದೊಳು ಮನುಜನ ಹುಟ್ಟಿಸಿ ಶ್ರೇಷ್ಠವ ಮಾತಿನ ಇಂಚರವ ನೀಡಿ ಮಾನವನ ಘನತೆಯನ್ನು ಏರಿಸಿದ ಋಣಕ್ಕಾಗಿ ಪ್ರಣವನಾದದ ಗಂಟೆ ನಾ ತಾಳಿಪೆ, ಪ್ರಣವನಾದದ ಗಂಟೆ ನಾ ತಾಳಿಪೆ. ನೋಡ್ರಿ ಗಂಟೆ ಎಷ್ಟು ಚೆನ್ನಾಗಿದೆ ಶಬ್ದ, ಓಂ ಅಂತ ಬರುತ್ತೆ ಘಂಟನಾದ, ಹೌದಲ್ಲ? ಪರಮಾತ್ಮ ಓಂಕಾರ ಸ್ವರೂಪ, ಅದಕ್ಕೆ ನಾವು ಗಂಟೆ ಬಾರಿಸ್ತೀವಿ. ಈ ಗಂಟೆಯನ್ನು ಕೊಟ್ಟಿದೆಯಲ್ಲ ಹೇಗೆ, ಅದೇ ರೀತಿ ನಮಗೂ ಗಂಟಲನ್ನು ಕೊಟ್ಟಿದ್ದೀಯ ದೇವ. ಗಂಟ್ಲಿಲ್ಲ ಅಂದರೆ ಮಾತಾಡೋಕ್ಕೆ ಬರ್ತಿತ್ತೆ, ನಮ್ಮ ಕಷ್ಟ ಸುಖ ಹೇಳ್ಕೊಳಕ್ಕೆ ಬರ್ತಿತ್ತೆ? ಪ್ರಾಣಿಗಳ ಥರ ಬ್ಯಾ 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 ಅನ್ಬೇಕಿತ್ತು. ಅವಾಗೆಲ್ಲ ಹೇಳ್ಕೊಳಕ್ಕೆ ಇದೇನು ಸ್ವಾತಂತ್ರ್ಯ ಇಲ್ಲ. ಇವತ್ತು ನಾವೇನೇ ಸಾಧಿಸಿದ್ದೀವಿ, ಗಳಿಸಿದ್ದೀವಿ, ಮುಂದುವರೆದಿದ್ದೀವಿ ಅಂದರೆ ನಮಗೆ ಮಾತಾಡೋ ಶಕ್ತಿಯಿಂದ. ಮನುಷ್ಯನಿಗೆ ಮಾತ್ರ ಈ ಶಕ್ತಿ ಕೊಟ್ಟಿರೋದು, ಯಾವ ಪ್ರಾಣಿನೂ ಮಾತಾಡಲ್ಲ.
ಆ ಗಿಳಿ ಮಾತಾಡುತ್ತಲ್ರಿ ಅಂದರೆ ಅದಕ್ಕೆ ಜ್ಞಾನ ಇರಲ್ಲ, ಸುಮ್ಮನೆ ಮಾತಾಡುತ್ತೆ, ಹೌದಾ? ಹೀಗೆ ಮಾತನಾಡುವಂಥ ಕಲೆಯನ್ನು ನೀ ಕೊಟ್ಟಿದ್ಯಾ, ಅದಕ್ಕೆ ಘಂಟಾನಾದವನ್ನು ನಿನಗೆ ನುಡಿಸ್ತೀನಿ ಅಂಥೇಳಿ. ಇಷ್ಟೆಲ್ಲ ಆದಮೇಲೆ ಒಂದು ಮಾತು ಹೇಳ್ಬೇಕು ದೇವ್ರಿಗೆ, ಏನಂದರೆ, ನನ್ನೆಲ್ಲೂ ಅಲಸದೆ ಅಳಲಿಸದೆ ಬಳಲಿಸದೆ ನೀನಾಗಿ ಬಂದೆನ್ನ ಅಂಗದಲ್ಲಿ ನೆಲೆಸಿ, ಇಂದಣ ಜನುಮದ ಸುಕೃತವ ಎಂಬಂತೆ ಚಂದದಿಂ ಪೂಜೆಯನ್ನು ಕೊಂಡುದಕ್ಕೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ. ದೇವರೇ, ನೀನು ಇವತ್ತು ನನ್ನ ಕೈಗೆ ಬಂದು ಪೂಜೆ ಮಾಡ್ಕೋತಾ ಇದೀಯ, ನಿನಗೋಸ್ಕರ ಎಲ್ಲೆಲ್ಲೋ ಹೋಗ್ಬೇಕಿತ್ತು ನಾನು, ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡಿಕೊಂಡು, ಟೈಮ್ ವೇಸ್ಟ್ ಮಾಡಿಕೊಂಡು, ಆರೋಗ್ಯ ಹಾಳು ಮಾಡಿಕೊಂಡು, ಎಲ್ಲೆಲ್ಲೋ ಸುತ್ತಿ ಹಲಿದು ಸುಸ್ತಾಗಿ ಬರ್ತೀವಿ. ಎಲ್ಲರ ಟೂರ್ ಮಾಡಿದ್ರೆ ನೀವು ಬಂದಾಗ ಸುಮ್ಮನೆ ಚಂದ ಇರ್ತೀರೇನೂ ಇಲ್ಲ, ಒಂದು ವಾರ ಬೆಡ್ ಮೇಲೆ ಮಕ್ಕೊಂಡಿದ್ದೆ, ಯಾಕೆ ಅಷ್ಟು ಸುಸ್ತಾಗಿರ್ತೀರಿ? ಅಷ್ಟು ನಾನು ಬಳಲಿಲ್ಲ, ಅಷ್ಟು ನನಗೆ ಬೇಸರನೇ ಆಗಲಿಲ್ಲ. ನೀನೇ ನನ್ನ ಕೈಯೊಳಗೆ ಬಂದು ಇಷ್ಟು ಚಂದ ಪೂಜೆ ಮಾಡ್ಕೊಂಡಿದ್ದೀಯ, ಅದಕ್ಕೆ ನಾನು ಕೃತಜ್ಞತೆಯಿಂದ ಶರಣುಗಳನ್ನು ಸಲ್ಲಿಸ್ತೀನಿ ಅಂತ. ಈ ರೀತಿಯಾಗಿ ನೀವು ಜಿಂಕೆ ಕುರಂಗ ಮುದ್ರೆ ಅಂತ ಕರೀತಾರೆ ಇದಕ್ಕೆ. ಜಿಂಕೆ ಎಷ್ಟು ತೀಕ್ಷ್ಣ ಪ್ರಾಣಿ, ಕಾಡಲ್ಲಿ ಎಲ್ಲ ಮೃಗಗಳಿಂದ ರಕ್ಷಣೆ ಮಾಡ್ಕೊಳ್ಳುತ್ತೆ, ಅಷ್ಟು ತೀಕ್ಷ್ಣ ಬುದ್ಧಿ ಅದಕ್ಕಿದೆ ಅಂತೇಳಿ ಅಷ್ಟು ನೋಟ ಅದಕ್ಕೆ ಚಂದಿರೋದು. ಹಂಗೆ ನಮ್ಮದು ತೀಕ್ಷ್ಣವಾದ ನೋಟ ನಿನ್ನ ಕಡೆ ಸದಾ ಇರಲಿ ಅಂತೇಳಿ ನಮಸ್ಕಾರ ಮಾಡಿದ್ದು. ಇದಕ್ಕೆಲ್ಲ ಮುಗೀತು. ಇದಕ್ಕೇನಂತ ಕರಿತೀವಿ? ಅಷ್ಟವಿಧಾರ್ಚನೆ. ಏನು? 8 ವಸ್ತುಗಳಿಂದ ನಾವಿವಾಗ ಪೂಜೆ ಮಾಡಿದ್ದು, 8 ವಸ್ತು ಬಳಸಿ, ಅದಕ್ಕೆ ಅಷ್ಟವಿಧ. ಅಷ್ಟವಿಧಾರ್ಚನೆ ಷೋಡಶೋಪಚಾರವ ಮಾಡುವುದು, ಮಾಡಿದ ಪೂಜೆಯ ನೋಡುವುದಯ್ಯ. ಈಗ ಪೂಜೆ ಮಾಡಿದ್ವಿಲ್ಲ, ಈಗ ಕಣ್ ತುಂಬ ನೋಡೋ ಕೆಲಸ ಮಾಡಬೇಕು, ಸುಮ್ಮನೆ ನೋಡ್ಕೊಂಡು ಕೂಡೋದಲ್ಲ, ಒಂದು ಹಾಡು ಹೇಳ್ತಾ ನೋಡಬೇಕು. ಇದು ಎರಡನೇ ಸ್ಟೆಪ್. ಪೂಜೆಯ ಎರಡನೇ ಹಂತ ಯಾವುದು ಅಂದರೆ ಮಾಡಿದ ಪೂಜೆಯನ್ನು ಕಣ್ ತುಂಬಿಸ್ಕೊಂಡು ನೋಡೋದು. ಯಾವ್ದು ರಚನೆ ಹೇಳ್ಕೊಡ್ತೀನಿ ಹೇಳ್ತೀರಾ? ಹೇಳ್ತೀರಲ್ಲ? ತಂದೆ ನೀನು ತಾಯಿ ನೀನು,
ತಂದೆ ನೀನು ತಾಯಿ ನೀನು,
ತಂದೆ ನೀನು ತಾಯಿ ನೀನು,
ತಂದೆ ನೀನು ತಾಯಿ ನೀನು,
ಬಂಧು ನೀನು
ಬಂಧು ನೀನು,
ಬಳಗ ನೀನು,
ಬಳಗ ನೀನು,
ಬಂಧು ನೀನು
ಬಂಧು ನೀನು,
ಬಳಗ ನೀನು,
ಬಳಗ ನೀನು,
ನೀನಲ್ಲದೆ
ನೀನಲ್ಲದೆ
ಮತ್ತಾರು ಇಲ್ಲ,
ಮತ್ತಾರು ಇಲ್ಲ,
ನೀನಲ್ಲದೆ ಮತ್ತಾರು ಇಲ್ಲ, ಹಾಲಲ್ಲದು ನೀರಲ್ಲದು, ಹಾಲಲ್ಲದು ನೀರಲ್ಲದು, ಕೂಡಲ ಸಂಗಮ ದೇವಾ ನಿಮ್ಮ ಧರ್ಮ, ನಿಮ್ಮ ಧರ್ಮ, ನಿಮ್ಮ ಧರ್ಮ, ನಿಮ್ಮ ಧರ್ಮ. ಹೀಗೆ ಮಾಡಿ ಹಾಡಾಡಿ ನೋಡೋದು. ಕಣ್ ತುಂಬ ನೋಡಾದ್ಮೇಲೆ ಒಂದು 108 ಇರೋ ಅಂಥ ಮಣಿಯನ್ನು ರುದ್ರಾಕ್ಷಿ ಮಣಿ ಇಟ್ಕೋಬೇಕು. 108 ಇಲ್ಲ ಅಂದ್ರೂ ರುದ್ರಾಕ್ಷಿ ಸರನೇ ಇಲ್ಲ ಅಂದರೆ ನೀವು ಕೈಗೆ ವಿಭೂತಿಯನ್ನು ಹಚ್ಕೊಂಡು ಒಂದೊಂದು ಗೆರೆಗೆ ಒಂದೊಂದು ಮಂತ್ರವನ್ನು ಹೇಳ್ಬೇಕು. ಕನಿಷ್ಠ 108 ಮಾಡಿದರೆ ಸಾಕು. ಇನ್ನೂ ಮಾಡಬೇಕಪ್ಪ ಅನ್ನೋ ಆಸೆ ಇರೋರು ಎಕ್ಸ್ಟ್ರಾ ಮಾಡ್ಕೋಬೋದು. ಹೇಳ್ತೀರಾ ಈಗೆಲ್ಲ? ಓಂ ಲಿಂಗಾಯ ನಮಃ, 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 ಓಂ ಲಿಂಗಾಯ ನಮಃ.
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 ಓಂ ಲಿಂಗಾಯ.